ಆಲ್ಕೋಹಾಲ್ ಆರೋಗ್ಯಕ್ಕೆ ಹಾನಿಕಾರಕ ಅಂತ ಬಾಟಲಿ ಮೇಲೆ ಬರೆದಿದ್ರು ಅದನ್ನ ಕುಡಿಯೋರ ಸಂಖ್ಯೆ ಮಾತ್ರ ಏರುತ್ತಲೇ ಇದೆ. ಸಾಮಾಜಿಕವಾಗಿ ಬೆರೆಯುವಾಗ, ಸ್ನೇಹಿತರ ಜೊತೆಗೆ ಇರುವಾಗ ಮತ್ತು ಇತರ ಕೆಲವು ಸಂದರ್ಭದಲ್ಲಿ ಆಲ್ಕೋಹಾಲ್ ಸೇವನೆ ಮಾಡೋದು ಸಾಮಾನ್ಯವಾಗ್ಬಿಟ್ಟಿದೆ. ಮಿತ ಪ್ರಮಾಣದಲ್ಲಿ ಸೇವನೆ ಮಾಡಿದ್ರೂ ಆಲ್ಕೋಹಾಲ್ ಆರೋಗ್ಯಕ್ಕೆ ಹಾನಿಕಾರಕ ಅಂತ ಅಧ್ಯಯನಗಳು ಹೇಳಿವೆ. ಆಲ್ಕೋಹಾಲ್ ರಕ್ತದೊತ್ತಡ ಹೆಚ್ಚು ಮಾಡಿ ಹೃದಯದ ಕಾಯಿಲೆಗಳ ಅಪಾಯ ವೃದ್ಧಿಸೋದು ಅಂತ ಹೇಳಲಾಗುತ್ತೆ. ಇದು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನ ಹೆಚ್ಚಿಸಿ ಮಧುಮೇಹದ ಮೇಲೆ ಪರಿಣಾಮ ಬೀರೋದು. ಆರೋಗ್ಯದ ಮೇಲೆ ಕೂಡ ಕೆಟ್ಟ ಪರಿಣಾಮ ಬೀರುವುದು ಮಾತ್ರವಲ್ಲದೆ ನಿಶಕ್ತಿ, ಬಳಲಿಕೆ ಉಂಟು ಮಾಡಬಹುದು. ಇದರ ಪರಿಣಾಮ ಮಾನಸಿಕ ಒತ್ತಡ ಮತ್ತು ಆತಂಕವೂ ಉಂಟಾಗಬಹುದು. ಹೀಗೆ ಹೃದಯಾಘಾತ, ಯಕೃತ್ಗೆ ಹಾನಿ, ಖಿನ್ನತೆ, ಮೆದುಳಿಗೆ ಹಾನಿ, ಮಧುಮೇಹ, ನೇತ್ರಹೀನತೆ, ಜೀರ್ಣಕ್ರಿಯೆ ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ. ಹಾಗಾಗಿ ಆಲ್ಕೋಹಾಲ್ ಸೇವನೆಯಿಂದ ದೂರ ಇರಿ.